ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ, ಇವತ್ತು ನಾನು ನಿಮಗೆ ತುಂಬ ಕ್ವಿಕ್ಕಾಗಿ ಹಾಗೂ ಹೆಲ್ದಿಯಾದಂಥ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ನೀವೇನಾದರೂ ಸಾಬುದಾನಿಂದ ಅಂದರೆ ಸಬ್ಬಕ್ಕಿಯಿಂದ ಏನಾದರೂ ವೆರೈಟೀಸ್ನ ಮಾಡ್ಕೊಂಡಿರ್ತೀರ, ಬಟ್ ಸಬ್ಬಕ್ಕಿಯಿಂದ ಪೂರಿನ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಪ್ಯಾನ್ ಬಿಸಿ ಆದಮೇಲೆ ನಾನು ಒಂದು ಕಪ್ ಆಗುವಷ್ಟು ಸಬ್ಬಕ್ಕಿಯನ್ನು ತೊಗೊಂಡಿದ್ದೀನಿ. ಈಗ ರೀಸೆಂಟಾಗಿ ಜಾಸ್ತಿ ಚಿಕ್ಕ ಚಿಕ್ಕದಾಗಿ ಬರುವಂಥ ಸಬ್ಬಕ್ಕಿಯಿಂದ ರೆಸಿಪೀಸ್ನ ಮಾಡ್ತಾರೆ. ಬಟ್ ನೀವು ನಿಮ್ಮ ಮನೇಲಿ ಯಾವ್ದು ಅವೈಲೇಬಲ್ ಇದೆಯೋ ಅದನ್ನು ತೊಗೊಂಡು, ಯಾವುದು ಸಿಗುತ್ತೋ ನಿಮಗೆ ಅದನ್ನು ತೊಗೊಂಡು ಕೂಡ ನೀವು ಮಾಡ್ಬೋದು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಹುರ್ಕೊಂಡು ಕಂಪ್ಲೀಟಾಗಿ ಅದು ಕೂಲ್ ಆದಮೇಲೆ ಗ್ರೈಂಡ್ ಮಾಡ್ಕೊಳ್ಬೇಕು. ಬಿಸಿರುವಾಗಲೇ ಯಾವುದನ್ನು ನೀವು ಗ್ರೈಂಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಲ್ಲ ಸ್ವಲ್ಪ ಕೂಲ್ ಆದಮೇಲೆ ನೀವು ಗ್ರೈಂಡ್ ಮಾಡಿಕೊಂಡು ತುಂಬ ಸಣ್ಣಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಡಿ. ದೋಸೆಗೆ ಬ್ಯಾಟರ್ ಯಾವ ಥರ ಇರುತ್ತೋ ಸೇಮ್ ಅದೇ ಥರ ಸಣ್ಣಾಗಿ ಗ್ರೈಂಡ್ ಮಾಡ್ಕೊಂಬನ್ನಿ. ನೀವು ಬೇಕಿದ್ದರೆ ಇದನ್ನು ಸೋಸ್ಕೊಂಡು ಕೂಡ ಮಾಡ್ಕೊಳ್ಬೋದು, ಬಟ್ ನಾನು ಯಾವುದೇ ರೀತಿ ಜರಡಿ ಏನು ಹಿಡ್ದಿಲ್ಲ. ಸೊ ನೀವು ಸೋಸ್ಕೊಂಡು ಕೂಡ ಕಲಿಸ್ಕೋಬೋದು. ಈಗ ಒಂದು ಪ್ಲೇಟ್ಗೆ ಹಾಕಿದ ಮೇಲೆ ನಾನು ಕುದಿಸಿರುವಂಥ ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ, ಚೆನ್ನಾಗಿ ತುರಿತಾ ಇದ್ದೀನಿ. ನಿಮಗೆ ತುರಿಯೋಕ್ಕೆ ಕಷ್ಟ ಅನಿಸುತ್ತೆ, ನಮಗೆ ಟೈಮ್ ಸೇವ್ ಆಗೋಲ್ಲ ಅನ್ನೋರು ಚಕ್ಲಿ ಮಾಡೋದು ಇದ್ರ ಚಕ್ಲಿ ಮಾಡೋ ಐಟಮ್ ಇರುತ್ತಲ್ವ, ಸೊ ಅದರಲ್ಲಿ ನಿಮ್ಗೆ ಎಷ್ಟು ಬೇಕೋ ಪೊಟ್ಯಾಟೋನ ಇಟ್ಟು ಪ್ರೆಸ್ ಮಾಡಿದರೆ ಸಾಕು. ಒಂದೇ ಸಮನೆ ಟೈಮ್ ಕೂಡ ಸೇವ್ ಆಗುತ್ತೆ, ತುಂಬ ಚೆನ್ನಾಗಿ ಸಾಫ್ಟಾಗಿ ಕೂಡ ಪೊಟ್ಯಾಟೊ ಬರುತ್ತೆ. ಸೊ ನೋಡಿ, ಈ ಥರ ನಾನು ಚೆನ್ನಾಗಿ ತುರ್ಕೊಂಡಿದ್ದೀನಿ. ಒಂದು ಕಪ್ಪು ಸಬ್ಬಕ್ಕಿನ ತೊಗೊಂಡು ರೋಸ್ಟ್ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಮೂರು ಮೀಡಿಯಮ್ ಸೈಜ್ ಆಗಿರೋ ಅಂದರೆ ಚಿಕ್ಕ ಚಿಕ್ಕದಾಗಿರೋ ಮೂರು ಆಲೂಗಡ್ಡೆನ ಚೆನ್ನಾಗಿ ಕುದಿಸಿ ಸಿಪ್ಪೆನ ತೆಗೆದು ಹಾಕಿದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಅರ್ಧ ಟೀ ಸ್ಪೂನ್ ಆಗುವಷ್ಟು ನಾನು ಕರಿ ಎಳ್ಳನ್ನು ತೊಗೊಂಡಿದ್ದೀನಿ. ನೋಡಿ, ಕರಿ ಎಳ್ಳ ಏನಾದರೂ ಇಲ್ಲ ಅಂದರೆ ಪರವಾಗಿಲ್ಲ, ಎರಡರಲ್ಲಿ ನೀವು ಒಂದನ್ನು ಹಾಕ್ಕೊಳ್ರಿ. ಜೀರಿಗೆ ಮಾತ್ರ ಮಿಸ್ ಮಾಡದೆ ಹಾಕಿ. ಜೀರಿಗೆ ಇಲ್ಲ ಅಂದರೆ ಕರಿ ಎಳ್ಳಾದರೂ ಹಾಕಿ, ಕರಿ ಎಳ್ಳಿಲ್ಲ ಅಂದರೆ ಜೀರಿಗೆನಾದರೂ ಹಾಕಿ, ಎರಡರಲ್ಲಿ ಒಂದಾದರೂ ಹಾಕಿ, ಮಿಸ್ ಮಾಡದೆ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮೊದಲಿಗೆ ನೀವು ಯಾವುದೇ ರೀತಿ ನೀರನ್ನು ಆ್ಯಡ್ ಮಾಡದೆ ಸಿಂಪಲಾಗಿ ನೀವು ಈ ಥರ ಆಲೂಗಡ್ಡೆ ಜೊತೆ ಸಬ್ಬಕ್ಕಿ ಪುಡಿ ಎಲ್ಲ ಚೆನ್ನಾಗಿ ನೀವು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ನೋಡಿರ್ಬೋದು ಸಬ್ಬಕ್ಕಿಯಲ್ಲಿ ನಾನಾ ರೆಸಿಪಿಗಳಿವೆ. ಸಬ್ಬಕ್ಕಿ ಕಿಚಡಿ ಆಗಿರ್ಬೋದು, ಸಬ್ಬಕ್ಕಿ ಖೀರಾಗಿರ್ಬೋದು, ಅಥವಾ ಸಬ್ಬಕ್ಕಿ ಪಡ್ಡು ಕೂಡ ಮಾಡ್ತಾರೆ. ನಾನಿಲ್ಲಿ ತುಂಬ ಸಿಂಪಲಾಗಿ ಉಬ್ಬುವಂತಹ sabbaki pooriನ ಮಾಡಿ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಹಾಗೂ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು ಸಬ್ಬಕ್ಕಿನ ಜಾಸ್ತಿ ಸೇವಿಸೋದ್ರಿಂದ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈ ಥರ ಜಾಸ್ತಿ ನೀರನ್ನು ಹಾಕ್ಕೊಳ್ಬೇಡಿ, ನಿಧಾನವಾಗಿ ಈ ಥರ ಹಾಕ್ಕೊಂಡು ನಾದ್ಕೊಳ್ತಾ ಬನ್ನಿ. ನಿಮಗೇನಾದರೂ ನೀವು ಇಲ್ಲ ನಮಗೆ ಡೌಟ್ ಇರುತ್ತೆ ಬರುತ್ತೆ ಇಲ್ವೋ ಅನ್ನೋರು ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವರು ಸಬ್ಬಕ್ಕಿಂದ ಇಲ್ಲ ನಮಗೆ ಬರೋದಿಲ್ಲ ಅನ್ನೋರಿಗೆ ಹೇಳ್ತಾ ಇದ್ದೀನಿ ನಾನು. ಒಂದು ಎರಡರಿಂದ ಮೂರು ಸ್ಪೂನ್ ಅಥವಾ ನಾಲ್ಕು ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಸ್ವಲ್ಪ ಮೇಲೆ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ನಾನು ಯಾವುದೇ ರೀತಿ ಮೈದಾ ಹಿಟ್ಟನ್ನು ಆ್ಯಡ್ ಮಾಡಿಲ್ಲ, ಸಿಂಪಲಾಗಿ ಸಬ್ಬಕ್ಕಿಂದನೇ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆನ ಹಾಕ್ಕೊಂಡು ಅಪ್ಲೈ ಮಾಡಿ ಕನಿಷ್ಠ ಅಂದರೆ ತರ್ಟಿ ಮಿನಿಟ್ಸ್ ಅಂದರೆ ಅರ್ಧ ಗಂಟೆ ನೀವು ರೆಸ್ಟ್ಗೆ ಕೊಡಬೇಕು. ಇದನ್ನು ಸೈಡಲ್ಲಿ ಈಗ ಒಂದು ಪ್ಲೇಟ್ಗೆ ನಾನು ಬಾಯ್ಲ್ ಮಾಡಿರುವಂಥ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಡೈರೆಕ್ಟಾಗಿ ನೀವು ಪೊಟ್ಯಾಟೋನ ತೊಗೊಂಡು ಫ್ರೈ ಮಾಡ್ಕೊಳ್ಬೋದು, ಬಟ್ ನಿಮಗೆ ಟೈಮ್ ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದು ಮೇಲೆಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬರುತ್ತೆ, ಬಟ್ ಒಳಗಡೆ ಎಲ್ಲ ಹಸಿ ಹಸಿ ಥರ ಗಟ್ಟಿಯಾಗಿ ಆಗೇ ಇರುತ್ತೆ. ಸೊ ಹಾಗಾಗಿ ಆ ಥರ ಮಾಡಿದರೆ ತಿನ್ನೋಕೆ ಅಷ್ಟು ರುಚಿ ಅನಿಸೋದಿಲ್ಲ. ಹಾಗಾಗಿ ನಾನು ಪೊಟ್ಯಾಟೋನ ಚೆನ್ನಾಗಿ ಈ ಥರ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಮೀಡಿಯಮಾಗಿ ಬಾಯ್ಲ್ ಮಾಡ್ಕೊಳ್ಳಿ, ಜಾಸ್ತಿ ಸ್ಮೂತಾಗಿ ಸಾಫ್ಟಾಗಿ ಬಾಯ್ಲ್ ಮಾಡಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ನಾಲ್ಕು ಮೀಡಿಯಮ್ ಸೈಜ್ ಆಗಿರುವಂಥ ಆಲೂಗಡ್ಡೆನ ಚೆನ್ನಾಗಿ ಕುದಿಸಿ ಸಿಪ್ಪೆಯನ್ನು ತೆಗೆದು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಚಿಕ್ಕದಾಗಿ ಬೇಕಂದ್ರೂ ಕೂಡ ನೀವು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು. ಈಗ ಒಂದು ಪ್ಯಾನ್ಗೆ ನಾನು ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಇಲ್ಲ ಅನ್ನೋರು ತುಪ್ಪ ಅಥವಾ ಆಯಿಲ್ ಕೂಡ ಹಾಕ್ಕೊಂಡು ಮಾಡ್ಬೋದು, ಬಟ್ ಬೆಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಮಾಡಿದರೆ ಫ್ರೈ ಮಾತ್ರ ಆಲೂ ಫ್ರೈ ತುಂಬಾ ಚೆನ್ನಾಗಿರುತ್ತೆ. ನಂತರ ಈಗ ಬೆಣ್ಣೆ ಎಲ್ಲ ಚೆನ್ನಾಗಿ ಮೆಲ್ಟ್ ಆದಮೇಲೆ ಎರಡು ಸ್ಪೂನ್ ಆಗೋಷ್ಟು ನಾನು ಗೋಡಂಬಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಶೇಂಗಾನ ತೊಗೊಂಡಿದ್ದೀನಿ. ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಶೇಂಗಾವನ್ನು ತೊಗೊಂಡಿದ್ದೀನಿ. ಪೀನಟ್ಸ್ ತೊಗೊಂಡಿದ್ದೀನಿ, ಮಿಸ್ ಮಾಡದೆ ಹಾಕಿ. ನಂತರ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ
ಪೊಟ್ಯಾಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನವಾಗಿ ನೀವು ಪೊಟ್ಯಾಟೊನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ನೀವು ರೋಸ್ಟ್ ಮಾಡಿಕೊಂಡ್ರೆ ನಿಜವಾಗ್ಲೂ ಆಲೂ ಫ್ರೈ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನೀವು ಇದು ಸಬ್ಬಕ್ಕಿದು ಪೂರಿನೇ ಮಾಡಬೇಕಂತೇನಿಲ್ಲ, ತುಂಬ ಇದರಲ್ಲಿ ಚಪಾತಿ ಆಗಿರ್ಬೋದು, ಪರೋಟ ಆಗಿರ್ಬೋದು, ನಿಮ್ಗೆ ಏನು ಇಷ್ಟನೋ ಅದನ್ನು ಮಾಡ್ಕೊಂಡು ನೀವು ತಿನ್ಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಹಾಗೂ ಸ್ವಲ್ಪ ಈಗ ಮೇಲೆ ಜೀರಿಗೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ನಿಧಾನವಾಗಿ ಈ ಥರ ನೀವು ಮಿಕ್ಸ್ ಮಾಡ್ತಾ ಬರಬೇಕು. ಒಂದು ಎರಡು ನಿಮಿಷ ಆದಮೇಲೆ ನೀವು ನಂತರ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಗೂ ಒಂದು ಸ್ಪೂನ್ ಆಗುಷ್ಟು ಚಾಟ್ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಚಾಟ್ ಮಸಾಲ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ, ನಿಮಗೆ ಆಫ್ನಲ್ ಅಷ್ಟೇ. ಬಟ್ ಅದು ಒಂಥರ ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ ನಿಮಗೆ ಚಾಟ್ ಮಸಾಲ ಹಾಕೋದ್ರಿಂದ. ನಂತರ ಒಂದು ಸ್ಪೂನ್ ಆಗುಷ್ಟು ಕಸೂರಿ ಮೆಂತ್ಯನ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಟೇಸ್ಟು ಫ್ರೈದು ತುಂಬ ಚೆನ್ನಾಗಿ ಬರಬೇಕು ಅಂದರೆ ನೀವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಡೀಪ್ ಫ್ರೈ ಮಾಡ್ತೀರೋ ನಿಮಗೆ ಅಷ್ಟು ಚೆನ್ನಾಗಿ ನಿಮಗೆ ಪೊಟ್ಯಾಟೊ ಫ್ರೈ ಕೂಡ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ನೋಡಿ, ಇದ್ರ ಜೊತೆ ರೈಸ್ ಕೂಡ ಹಾಕ್ಕೊಳ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ. ನಂತರ ನಾನಿಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲವನ್ನು ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊಂಡು ಈಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಾಗಿ ಸ್ಪೈಸಿಯಾಗಿ ಸಿಂಪಲಾಗಿ ಆಲೂ ಫ್ರೈ ರೆಡಿ ಆಯಿತು. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಸೈಡಲ್ಲಿಡಿ. ಈಗ ನೆಕ್ಸ್ಟ್ ನಾವೇನು ತರ್ಟಿ ಮಿನಿಟ್ಸ್ ರೆಸ್ಟ್ಗೆ ಕೊಟ್ಟಿದ್ವಲ್ವ ಹಿಟ್ಟನ್ನು ಚೆನ್ನಾಗಿ ಈ ಥರ
ನಾದ್ಕೊಳ್ಬೇಕು. ಮೊದಲಿಗೆ ಸ್ವಲ್ಪ ಸಾಧ್ಯ ಆದಷ್ಟು ದಪ್ಪ ಆಗಿರುವಂತಹ ಉಂಡೆಗಳನ್ನೇ ತೊಗೊಳ್ಬೇಕು. ಯಾಕೆಂದರೆ ನೀವು ತೆಳುವಾಗಿ ಏನಾದರೂ ಮಾಡಿದರೆ ಅದು ಸೂಜಿ ತುಂಬ ಸಾಫ್ಟಾಗಿರುತ್ತೆ ಅಲ್ವಾ, ಸ್ವಲ್ಪ ತರಿ ತರಿಯಾಗಿರುತ್ತೆ ನಿಮಗೆ ನಾದಬೇಕಾದ್ರೆ. ಸೊ ಹಾಗಾಗಿ ನೀವೇನು ಮಾಡ್ತೀರಂದರೆ ಸ್ವಲ್ಪ ಉಂಡೆನೇ ಚಪಾತಿಗೆ ಯಾವ ಥರ ತೊಗೊಳ್ತೀರೋ ಸಾಧ್ಯ ಆದಷ್ಟು ಅದೇ ಥರ ತೊಗೊಳ್ಬೇಕಾಗುತ್ತೆ. ನೀವೇನಾದರೂ ಚಿಕ್ಕದಾಗಿ ತೊಗೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಪಫಾಗಿ ಪೂರಿ ಬರೋದಿಲ್ಲ. ಲತ್ತಿಸಿದ ಆದಮೇಲೆ ನಿಮಗೆ ಅದು ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ತುಂಬ ತೆಳುವಾಗಿ ತೊಗೊಂಡ್ರೆ ನೀವು ಸಾಧ್ಯ ಆದಷ್ಟು ನೀವು ಈ ಥರ ದಪ್ಪನೇ ತೊಗೊಳ್ಬೇಕು. ಸುತ್ತಲೂ ಚೆನ್ನಾಗಿ ಈ ಥರ ಎಡ್ಸಲ್ಲಿ ಚೆನ್ನಾಗಿ ಲತ್ತಿಸ್ಕೊಳ್ಳಿ. ನೋಡಿ, ಈ ಥರ ಸುತ್ತಲೆಲ್ಲ ಕ್ರ್ಯಾಕ್ಸ್ ಬರುತ್ತೆ, ಪರವಾಗಿಲ್ಲ, ಅದನ್ನು ನಾನು ಬೇರೆ ಥರ ನಿಮಗೆ ತೋರಿಸ್ತೀನಿ. ಕೆಲವರು ಕ್ರ್ಯಾಕ್ಸ್ ಇರಲಿ ಅನ್ನೋರು ಅವ್ರಿಷ್ಟ, ಸೊ ಕ್ರ್ಯಾಕ್ಸ್ ಬೇಡ ಅನ್ನೋರು ತುಂಬ ಚೆನ್ನಾಗಿ ರೌಂಡ್ ಶೇಪಲ್ಲಿ ಬರಬೇಕನ್ನೋರು ಈ ಥರ ಮಾಡ್ಕೊಳ್ಬೇಕು. ಚೆನ್ನಾಗಿ ಈ ಥರ ರೌಂಡ್ ಶೇಪಲ್ಲಿ ಲತ್ತಿಸ್ಕೊಳ್ಬೇಕು. ನೋಡಿ, ನಾನು ಎಷ್ಟು ದಪ್ಪ ತೊಗೊಂಡಿದ್ದೀನಿ ನೀವೇ ನೋಡ್ತಿರ್ಬೋದು. ನೀವೇನಾದರೂ ತೆಳುವಾಗಿ ತೊಗೊಂಡ್ರೆ ನಿಜವಾಗ್ಲೂ ಅದು ಪಫಾಗಿ ಬರೋದಿಲ್ಲ, ಕಿತ್ತೋಗ್ಬಿಡುತ್ತೆ. ಯಾಕೆಂದರೆ ತುಂಬ ಸಾಫ್ಟಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಈ ಥರ ನೀವು ಬೇಕಿದ್ದರೆ ಕೈಲಿಂದನೂ ಕೂಡ ಈ ಥರ ಸ್ಪ್ರೆಡ್ ಮಾಡ್ಬೋದು. ಈಗ ರೌಂಡ್ ಶೇಪಲ್ಲಿ ಬಂದಿದೆ. ನಿಮಗೇನಾದರೂ ರೌಂಡ್ ಶೇಪಲ್ಲಿ ತೆಗೆಯೋ ಐಟಮ್ಸ್ ಏನಾದರೂ ಅಥವಾ ಮೆಟೀರಿಯಲ್ಸ್ ಇಲ್ಲ ಅಂದರೆ ಸಿಂಪಲಿಗೆ ಒಂದು ಬೌಲ್ನ ತೊಗೊಳ್ಳಿ. ನಿಮ್ಮ ಮೆಜರ್ಮೆಂಟಿಗೆ ಆ ಬೌಲನ್ನು ಇಟ್ಟು ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿಕೊಂಡು ನಂತರ ಆ ಬೌಲ್ನ ಓಪನ್ ಮಾಡಿ ಈ ಥರ ತುಂಬ ಚೆನ್ನಾಗಿ ನಿಮಗೆ ರೌಂಡ್ ಶೇಪಲ್ಲಿ ಪೂರಿ ರೆಡಿಯಾಗುತ್ತೆ. ನೋಡಿ, ಸುತ್ತಲಿರೋ ಎಡ್ಜನ್ನು ತಗ ತೆಗೆದುಕೊಂಡ್ಬಿಡಿ. ಇದೇ ರೀತಿ ನಾನು ಎಲ್ಲದನ್ನು ಉಳ್ಕಿರುವಂತಹ ಹಿಟ್ಟಿನಿಂದ ಪೂರಿ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ದಪ್ಪವಾಗಿ ಮಾಡಿದ್ದೀನಂತ. ನೋಡಿ, ಈ ಥರ ರೆಡಿ ಮಾಡ್ಕೊಳ್ಳಿ. ಇದನ್ನು ನೀವು ಲತ್ತಿಸ್ಕೊಳ್ಳುವಾಗಲೇ ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಬಿಡಿ, ಇಲ್ಲಾಂದರೆ ಇದು ಸ್ವಲ್ಪ ಏನಾದರೂ ಆರಿದ ಮೇಲೆ ಅರ್ಧೋಗ್ಬಿಡುತ್ತೆ, ಬರೋದಿಲ್ಲ. ಸೊ ಹಾಗಾಗಿ ಇದನ್ನು ಲತ್ತಿಸ್ಕೊಳ್ಳುವಾಗಲೇ ನೀವು ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಟರೆ ಬೇಗ ಹಾಕ್ಬೋದು. ಎಣ್ಣೆ ಕೂಡ ಸ್ವಲ್ಪ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ನಾನು ಕಾಯಿಸ್ಕೊಂಡಿದ್ದೀನಿ, ಅಂದರೆ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೋಬೇಡಿ, ಸ್ವಲ್ಪ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸೊ ಈ ಥರ ನೀವು ಎಣ್ಣೆನ ಚೆನ್ನಾಗಿ ಮೇಲ್ಗಡೆ ಅಪ್ಲೈ ಮಾಡ್ತಾ ಬಂದರೆ ತುಂಬಾ ಪಫಾಗಿ ಬರುತ್ತೆ, ಬೇಗ ಕೂಡ ನಿಮಗೆ ಪೂರಿ ರೆಡಿ ಆಗುತ್ತೆ. ಈ ಥರ ನೀವು ಸ್ಕ್ರಬ್ ಒಂದು ನಿಮಿಷನೂ ಕೈ ಬಿಡದಾಗೆ ಎಣ್ಣೆಯನ್ನು ಚೆನ್ನಾಗಿ ಪೂರಿ ಮೇಲ್ಗಡೆ ಎಲ್ಲ ಅಪ್ಲೈ ಮಾಡ್ತಾ ಬನ್ನಿ. ನೋಡಿ, ನಿಮ್ಗೆ ಎಷ್ಟು ಚೆನ್ನಾಗಿ ಪಫಾಗಿ ಕೂಡ ಪೂರಿ ರೆಡಿ ಆಗುತ್ತೆ ಅಂತೇಳಿ. ನೋಡಿ, ಯಾವುದೇ ರೆಸಿಪಿಯನ್ನು ಮಾಡಲಿ ಅಥವಾ ಯಾವುದೇ ಎಣ್ಣೆಲಿ ಐಟಮ್ಸ್ನ ನೀವು ಕ ರೋಸ್ಟ್ ಮಾಡ್ಬೇಕು ಅಂದ್ಕೊಂಡಿದ್ರೆ ಸಾಧ್ಯ ಆದಷ್ಟು ಎಣ್ಣೆನ ಕಡಿಮೆನೇ ಹಾಕ್ಕೊಳ್ಳಿ. ನಾನು ಕೂಡ ಸನ್ಫ್ಲವರ್ ಎಣ್ಣೆ ಯೂಸ್ ಮಾಡಿದ್ದೀನಿ, ಕಡಿಮೆ ಎಣ್ಣೆಯಲ್ಲೇ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸೈಡ್ ನೀವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನಿಮಗೆ ಬ್ರೌನ್ ಕಲರ್ ಬೇಕು ಅಂದರೆ ನೀವು ಯಾವ ಥರ ಟೇಸ್ಟ್ ತಿಂತೀರೋ ಸೇಮ್ ಅದೇ ಥರ ಉಳಿದ ಪೂರಿಗಳನ್ನು ಸಹ ನಾನು ಇದೇ ಥರ ಎಲ್ಲ ಕಡೆಯೂ ಎಣ್ಣೆನ ಅಪ್ಲೈ ಮಾಡ್ತಾ ಮಾಡಿದ್ದೀನಿ. ತುಂಬಾ ಟೇಸ್ಟಿ ಹಾಗೂ ಕ್ರಿಸ್ಪಿಯಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಹೆಲ್ದಿಯಾದಂಥ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಡಿ. ಸೊ ನೋಡಿ, ನೀವೇನಾದರೂ ನಂಬ್ತೀರಾ sabudana poori ಅಂದರೆ ನಿಜವಾಗ್ಲೂ ತುಂಬಾ ಸಾಫ್ಟಾಗಿ ಹಾಗೂ ಕ್ರಿಸ್ಪಿಯಾಗಿ ಬೇಕಂದರೆ ಕೂಡ ನೀವು ಮಾಡ್ಕೊಳ್ಬೋದು. ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿ ಬೆಂದಿತ್ತು. ಸೊ ನೋಡಿ, ನೀವೇನಾದರೂ ಮಕ್ಕಳಿಗೆ ಲಂಚ್ ಬಾಕ್ಸ್ ಮಾಡಬೇಕು ಅಥವಾ ಮಾರ್ನಿಂಗ್ ನೀವು ಹೆಲ್ದಿ ಬ್ರೇಕ್ಫಾಸ್ಟ್ನ ತೊಗೊಳ್ಬೇಕು ಅಂದ್ಕೊಂಡಿದ್ರೆ ಈ ಸಬ್ಬಕ್ಕಿಯಿಂದ ಚೆನ್ನಾಗಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ನೀವು ಕಾಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ನೋಡಿ, ಎಷ್ಟು ಚೆನ್ನಾಗಿ ಪೂರೆಲ್ಲ ಚೆನ್ನಾಗಿ ಬೆಂದಿದೆ ಅಂತ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.